ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಹಾಕೋ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿತ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನಾನು ಜಾಸ್ತಿ ವಿಡಿಯೋಸ್ ಏನು ಹಾಕಲ್ಲ, ಯಾವಾಗಾದರೂ ಅಪ್ಪಿತಪ್ಪಿ ಹಾಕ್ತೀನಿ. ನಾನು ಇವತ್ತು ಟ್ರೈ ಮಾಡ್ತಾ ಇರೋದು ಪಲಾವ್ ಬಂದು ನಮ್ಮ ಸ್ಟೈಲ್ ಒಳಗೆ, ಸ್ಟೈಲ್ ಮತ್ಲಬ್ ನಾವು ಯಾವ ಥರ ಮಾಡ್ತೀವಿ ಅಂತ ಒಂದು ಸ್ಮಾಲ್ ರೆಸಿಪಿ ವಿಡಿಯೋಸನ್ನು ಹಾಕ್ತಾಯಿದ್ದೀನಿ. ಪಲಾವ್ಗೆ ಬೇಕಾಗಿರೋದು 2ರಿಂದ 3 ಉಳ್ಳಾಗಡ್ಡಿ, ನಾವು ಎಷ್ಟು ಮಾಡ್ಕೋದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು 2 ಟೊಮೆಟೊ, ಸ್ವಲ್ಪ ಕರಿಬೇವು, 4ರಿಂದ ನಮಗೆ ರುಚಿಗೆ ತಕ್ಕಷ್ಟು ನಾವು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಬೋದು. ನಾವು ಖಾರ ಇದೆ ಅಂತ ಇದನ್ನು 2ರಿಂದ 3 ತೊಗೊಂಡಿದ್ದೀನಿ ಅಷ್ಟೇ, ಅದು ನಿಮ್ಗೆ ಗೊತ್ತಾಗುತ್ತೆ. ಮತ್ತು ವಿತ್ ಕೊತ್ತಂಬರಿ ಸೊಪ್ಪು. ಆಲ್ಮೋಸ್ಟ್ ಎಷ್ಟು ತರಕಾರಿಗಳು ಇರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೇನಂತಾರೆ ನಂಗೆ ಗೊತ್ತಿಲ್ಲ. ಚಕ್ಕೆ, ಲವಂಗ, ಲವಂಗ ತೊಗೊಂಡಿಲ್ಲ ನಾನು, ಏಲಕ್ಕಿ ತೊಗೊಂಡಿದ್ದೀನಿ. ಹಸಿ ಶುಂಠಿ ಅದನ್ನು ಸಿಪ್ಪೆ ತೆಗೆದುಕೊಂಡು ಅದನ್ನು ಜಜ್ಜಿ ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟೆಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಕೆಲವೊಂದು ಸಾರಿ ಸಿಕ್ಕಾಪಟ್ಟೆ ಹೌಸ್ ವೈಫ್ ಕನ್ಫ್ಯೂಸ್ ಇರುತ್ತೆ, ಏನು ಮಾಡಬೇಕು ಏನು ಮಾಡಬೇಕಂತ. ಬೇಗ ಅಂತೂ ಒಂದು ದೊಡ್ಡ ಟಾಸ್ಕಾಗಿ ಕಾಣ್ಕೊಳ್ಬೋದು ಅಡುಗೆ ಮಾಡೋದಂದರೆ. ಮಧ್ಯಾಹ್ನ ಇದನ್ನು ಮಾಡಿದರೆ ಬೆಳಿಗ್ಗೆ ಏನು ಮಾಡಬೇಕು, ಸಾಯಂಕಾಲ ಏನು ಮಾಡಬೇಕು, ಬರೀ ಹೌಸ್ ವೈಫ್ಗಳ್ದು ಅದೇ ಕೆಲಸನೇ ಆಗಿಬಿಡುತ್ತೆ. ಒಂದೊಂದು ಟೈಮ್ ಸಬ್ಜಿ ಇರಲ್ಲ, ಒಂದೊಂದು ಟೈಮ್ ಮಾಡೋಕ್ಕೆ ಮೂಡ್ ಇರಲ್ಲ. ನೋಡಿರಿ, ಒಂದು ಬಾಳಿಗೆ ಇಟ್ಕೊಂಡು ಬಾಳಿಗೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತದನಂತರ ಸಾಸಿವೆ, ಜೀರಿಗೆ, ಶೇಂಗಾ ಕಾಳು, ಚಕ್ಕೆ, ಲವಂಗ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ತದನಂತರ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಸ್ಮೂತ್ ಆ್ಯಂಡ್ ಶೈನಿಂಗ್, ಶೈನಿಂಗ್ ಅಂದರೆ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಆ್ಯಡ್ ಮಾಡಿದ ನಂತರ ಮೆಣಸಿನ್ಕಾಯಿ, ಅದರೊಳಗಡೆ ಹಳದಿ ಪೌಡರ್ ವಿತ್ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಅಂದರೆ ಸ್ಮೂತಾಗಿ ಒಂದು 2ರಿಂದ 3 ನಿಮಿಷ ಅದರ ಮುಚ್ಚಳ ಮುಚ್ಚಬೇಕು. ಉರಿ ಯಾವಾಗಲೂ ಲೋ ಫ್ಲೇಮ್ದಲ್ಲಿ ಇರಬೇಕು.
ಲೋ ಫ್ಲೇಮ್ದಲ್ಲಿಟ್ಟು ನೋಡ್ತಾ ಇರ್ಬೋದು. ನಾವು ಎಷ್ಟು ಚೆನ್ನಾಗಿ ತಾಳ್ಮೆಯಿಂದ ಅಡುಗೆ ಮಾಡ್ತೀವಿ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನಿಜ ಹೇಳಬೇಕಂದ್ರೆ ನೋಡ್ತಾ ಇರ್ಬೋದು ನೀವು, ನಾವೆಷ್ಟು ಯಾವುದೇ ಥರ ಟೆನ್ಷನ್ ಇರದೆ ಎಷ್ಟು ನಾವು ತಾಳ್ಮೆಯಿಂದ ಮಾಡ್ತೀವಿ ಅಲ್ಲ, ಅಷ್ಟೇ ಚೆನ್ನಾಗಿ ಅಡುಗೆ ಬರುತ್ತೆ. ನಾನು 2ರಿಂದ 2 ಬೌಲ್ ಅಷ್ಟೇ ತೊಗೋತೀನಿ ಅಕ್ಕಿ, ಬಾಸ್ಮತಿ ಅಕ್ಕಿ. ನೋಡ್ತಾ ಇರ್ಬೋದು, 2 ಬೌಲು ಅಕ್ಕಿ ತೊಗೊಂಡಿದ್ದೀನಿ. ಇದು ಬಂದು ಇಂದ್ರಾಣಿ ಅಲ್ಲ, ಇದು ಬಾಸ್ಮತಿ ಅಂತ. ವಿತ್ ಅರ್ಧ ಕಪ್ ಇದನ್ನು ತೊಗರಿಬೇಳೆ ಸೇರಿಸ್ಕೊತಾ ಇದ್ದೀನಿ. 2 ಬೌಲ್ ಅಕ್ಕಿ ತೊಗೊಂಡಿನಿ ಅಂದರೆ ಒಂದು 4ರಿಂದ 5 ಬೌಲ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಯಲು ಬಿಟ್ಟು ತದನಂತರ ಅಕ್ಕಿಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನು ಯಾವಾಗಲೂ ಲೋ ಫ್ಲೇಮ್ದಲ್ಲಿ ಇಡಬೇಕು. ಇನ್ನು ಯಾವುದೇ ಥರ ನೀರು ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇನ್ನು ಉರಿ ಲೋ ಫ್ಲೇಮ್ದಲ್ಲಿ ಇಟ್ಟು ಅದೆಲ್ಲ ನೀರು ಹೀರ್ಕೊಂಡ ಮೇಲೆ ಎಲ್ಲ ಒಂದು 10ರಿಂದ 15 ನಿಮಿಷ ನಾ ಬಿಟ್ಟಿದ್ದೀನಿ. ಬಿಟ್ಟಾದ ನಂತರ ನಾ ಇವಾಗ ಪಲಾವ್ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ಜಾಮೂನ್ ಮಾಡ್ಕೊಂಡಿದ್ದೆ ವಿತ್ ಪಲಾವ್. ಲೈಕ್ ಆದರೆ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇರುವ ಭಾಗ್ಯವ ನೆನೆದು ಭಾರನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. ಇದು ಇವತ್ತಿನ ಒಂದು ನುಡಿಮತ್ತು. Thank you, bye. ಈ ದಿನ ಎಲ್ಲರಿಗೂ ಶುಭವಾಗಲಿ.